ಹಾಯ್, ಹಲೋ, ನಮಸ್ತೆ. Shri Kannada YouTube Channel ಗೆ ಸ್ವಾಗತ. ಇವತ್ತು ನಾನು ಮೊದಲನೇದಾಗಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದ್ದಾರೆ, ಅದರ ಬಗ್ಗೆನೂ ತಿಳಿಸಿಕೊಡ್ತೀನಿ. ಆ್ಯಂಡ್ ಮೊರಾರ್ಜಿ ದೇಸಾಯಿ ಸ್ಕೂಲಿನಲ್ಲೂ ಸಾಕಷ್ಟು ಹುದ್ದೆಗಳಿಗೆ ನೇಮಕಾತಿ ಕರೆದಿದ್ದಾರೆ, ಅದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೂ ಇದರ ಜೊತೆಗೆ ಹಲವಾರು ಖಾಸಗಿ ಶಾಲೆಗಳಲ್ಲಿರುವ ಹುದ್ದೆಗಳಿಗೂ ನೇಮಕಾತಿಯನ್ನು ಕರೆದಿದ್ದಾರೆ. ಆ್ಯಂಡ್ ಯಾರು ಇನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ತಾ ಇರೋ ಹಾಗೆ ಮಾನ್ಯ ಶಾಲಾ ಶಿಕ್ಷಣ ಸಚಿವ Madhu Bangarappa ನವರು ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿಗೆ ಹನ್ನೆರಡು ಸಾವಿರ ಹಾಗೂ ಅನುದಾನಿತ ಶಾಲೆಗಳಿಗೆ ಆರು ಸಾವಿರ ಸೇರಿ ಒಟ್ಟು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿಗೆ, ಗೌರ್ಮೆಂಟ್ ಸ್ಕೂಲ್ಸ್ಗೆ ಹನ್ನೆರಡು ಸಾವಿರ ಹಾಗೂ ಅನುದಾನಿತ ಶಾಲೆಗಳಿಗೆ ಆರು ಸಾವಿರ ಸೇರಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಶೀಘ್ರದಲ್ಲಿ ನಡೆಯಲಿದೆ ಎಂದು ಶಾಲಾ ಶಿಕ್ಷಣ ಸಚಿವ Madhu Bangarappa ರವರು ತಿಳಿಸಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ ಎಂದು ಸಚಿವರು ಹೇಳಿದ್ದಾರೆ. ಇನ್ನು ಅತಿ ತುರ್ತು ಅನುದಾನಿತ ಶಾಲೆಗೆ ಶಿಕ್ಷಕರು ಬೇಕಾಗಿದ್ದಾರೆ. ಯಾವ್ಯಾವ ಶಿಕ್ಷಕರ ಪೋಸ್ಟ್ ಅಂತ ನೋಡೋಣ. ಸೊ ವಿಜ್ಞಾನ ಶಿಕ್ಷಕರು ಬೇಕಾಗಿದ್ದಾರೆ. ಅಂದರೆ ಅಲ್ಲಿ ಕ್ಯಾಟಗರಿನೂ ಮೆನ್ಷನ್ ಮಾಡಿದ್ದಾರೆ, ಎಸ್ ಸಿ ಎಸ್ ಟಿ ಅಂತ. ಎಮ್ ಎಸ್ ಸಿ ಮತ್ತು ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ಆ್ಯಂಡ್ ಗಣಿತ ಟೀಚರು ಬೇಕಾಗಿದ್ದಾರೆ, S C S T, M A ಮತ್ತು ಬಿ ಎಡ್ ಕಂಪ್ಲೀಟ್ ಮಾಡಿರಬೇಕು. ಹಿಂದಿ ಶಿಕ್ಷಕರು ಅವ್ರದ್ದು ಕ್ಯಾಟಗರಿ ಮೆನ್ಷನ್ ಮಾಡಿದ್ದಾರೆ, S T S C S T ಅಂತ. ಎಮ್ ಎ ಮತ್ತು ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ದೈಹಿಕ ಶಿಕ್ಷಕರು ಬಿ ಪಿ ಎಡ್ ಮಾಡಿರಬೇಕು, ಅದಕ್ಕೆ ಸಾಮಾನ್ಯ ವರ್ಗದವರು ಅಪ್ಲೈ ಮಾಡಬಹುದು. ವೃತ್ತಿ ಶಿಕ್ಷಣ ಶಿಕ್ಷಕರು ಸಾಮಾನ್ಯ ವರ್ಗದವರು ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ಹಾಗೂ ನೀವು ಸಂಪರ್ಕಿಸಬೇಕಾಗಿರೋ ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರ್ನು ಮೆನ್ಷನ್ ಮಾಡಿದ್ದೀನಿ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದರೆ ಈ ನಂಬರ್ಗೆ ಇಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಅಪ್ಲೈ ಮಾಡಬಹುದು. ಇನ್ನು ಅನುದಾನಿತ ಪ್ರೌಢಶಾಲೆಯಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದೆ ಅಂತ ನೋಡೋಣ. ಸಹ ಶಿಕ್ಷಕರು ಹುದ್ದೆ ಖಾಲಿ ಇದೆ, ಅದಕ್ಕೆ ಬಿ ಎ ಮತ್ತು ಬಿ ಎಡ್ ಆಗಿರಬೇಕು. ಕನ್ನಡ ಸಬ್ಜೆಕ್ಟ್ ಇರೋದು, ಒಂದು ಹುದ್ದೆ ಖಾಲಿ ಇದೆ. ಸಹ ಶಿಕ್ಷಕರು B A B Ed complete ಆದವರು ಇತಿಹಾಸ ಸಬ್ಜೆಕ್ಟಿಗೆ ಒಂದು ಹುದ್ದೆ ಖಾಲಿ ಇದೆ. ಸಹ ಶಿಕ್ಷಕರು B A B Ed Hindi ಸಬ್ಜೆಕ್ಟಿಗೆ ಒಂದು ಹುದ್ದೆ ಖಾಲಿ ಇದೆ. ಸಹ ಶಿಕ್ಷಕರು B A B Ed English ಇದರಲ್ಲೂ ಒಂದು ಹುದ್ದೆ ಖಾಲಿ ಇದೆ. ಸಹ ಶಿಕ್ಷಕರು B S C B Ed ವಿಜ್ಞಾನ ಈ ಸಬ್ಜೆಕ್ಟ್ಗೆ ಒಂದು ಹುದ್ದೆ ಖಾಲಿ ಇದೆ. ಮತ್ತು ದೈಹಿಕ ಶಿಕ್ಷಕರು B A B P B Ed ಇದರಲ್ಲೂ ಒಂದು ಹುದ್ದೆ ಖಾಲಿ ಇದೆ, ಅಪ್ಲೈ ಮಾಡಬಹುದು. ದ್ವಿತೀಯ ದರ್ಜೆ ಸಹಾಯಕರು ಬಿ ಕಾಮ್ ಕಂಪ್ಲೀಟ್ ಮಾಡಿರಬೇಕು ಮತ್ತು ಐದು ವರ್ಷ ಕಂಪ್ಯೂಟರ್ನ ಅನುಭವ ಇರಬೇಕು. ಅದರಲ್ಲೂ ಒಂದು ಹುದ್ದೆ ಖಾಲಿ ಇದೆ. ಮತ್ತು ಪಿಯಾನ್ ಜವಾನ ಅಂತ ಹೇಳ್ತೀವಲ್ಲ, ಪಿ ಯು ಸಿ ಕಂಪ್ಲೀಟ್ ಆಗಿರಬೇಕು, ಒಂದು ಹುದ್ದೆ ಖಾಲಿ ಇದೆ. ಸೊ ಇದಕ್ಕೆ ಇಂಟ್ರೆಸ್ಟೆಡ್ ಇರುವ ಅಭ್ಯರ್ಥಿಗಳು ಇಪ್ಪತ್ತ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದರ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದೇ ತಿಂಗಳು ಇಪ್ಪತ್ತ ಏಳರ ಒಳಗೆ ಇಂಟ್ರೆಸ್ಟೆಡ್ ಇರುವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಬಂದ್ಬಿಟ್ಟು ಸಲ್ಲಿಸಲು ಕೊನೆಯ ದಿನಾಂಕ ಇದೇ ತಿಂಗಳು ಇಪ್ಪತ್ತ ಏಳು. ಹಾಗೂ ಅಡ್ರೆಸ್ ಬಂದ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದಾರಲ್ವ, ಹುಬ್ಳಿ ಅಡ್ರೆಸ್ಸು, ಆ ಅಡ್ರೆಸ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಏನೇ ಡೌಟ್ಸ್ ಇದ್ದರೂ ಅಲ್ಲಿ ಮೊಬೈಲ್ ನಂಬರನ್ನು ಮೆನ್ಷನ್ ಮಾಡಿದ್ದಾರೆ, ಅದಕ್ಕೂ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೂ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ ಐದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ಅಂದರೆ ಇಪ್ಪತ್ತೇಳಕ್ಕೆ ಅರ್ಜಿ ಸಲ್ಲಿಸಿ ಇಪ್ಪತ್ತ ಒಂಬತ್ತನೇ ತಾರೀಕು ನಿಮಗೆ ಇಂಟರ್ವ್ಯೂ ಇರುತ್ತೆ ಹತ್ತು ಮೂವತ್ತಕ್ಕೆ. ಅದೇನು ಅಡ್ರೆಸ್ ಇದೆ ಅಲ್ಲಿಗೆ ವಿಸಿಟ್ ಮಾಡಿ ಇಂಟರ್ವ್ಯೂ ಅಟೆಂಡ್ ಮಾಡುವಂಥದ್ದು. ಸೊ ಇದಿಷ್ಟು ಡೀಟೇಲ್ಸು. ಸೊ ಇನ್ನು ಏನು ಶಿಕ್ಷಣ ಸಚಿವ Madhu Bangarappa ರವರು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಬಗ್ಗೆ ತಿಳಿಸಿದ್ದಾರೆ. ಅದರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಏಳು ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದಾರಲ್ವ, ಅದರದ್ದು ಡೀಟೇಲ್ಡ್ ಈ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಅದಕ್ಕೆ ವಿಸಿಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಬೋದು. ಸೊ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.